ಕಳೆದ ವಾರ ಬ್ಯಾಂಡೇಜ್ ಕಟ್ಕೊಂಡು ಸಿಕ್ಕಾಪಟ್ಟಿಯಲ್ಲಿ ಸುದ್ದಿಲಿದ್ದಂತಹ ಸಿಟಿ ರವಿ ಅವರು ಹೇಳ್ತಾರೆ ಒಂದು ಸಾರ್ವಜನಿಕ ಸಭೆಯಲ್ಲಿ, ಸನಾತನ ಹಿಂದೂ ಧರ್ಮ ಉಳಿಬೇಕು ಅಂದ್ರೆ ನಾವು ಹಿಂದೂಗಳೆಲ್ಲ ಒಗ್ಗಟ್ಟಾಗ್ಬೇಕಂತೆ, ಸಂಖ್ಯೆಯಲ್ಲಿ ಹೆಚ್ಚಾಗ್ಬೇಕಂತೆ, ನಾವು ಒಗ್ಗಟ್ಟಾಗ್ಬೇಕಂತೆ, ಬಲಿಷ್ಠ ಆಗ್ಬೇಕಂತೆ. ಅವರು ಮುಂದುವರೆದು ಹೇಳ್ತಾರೆ, ಬಾಂಗ್ಲಾದೇಶದ ಹಿಂದೂಗಳ ಬಗ್ಗೆ ಹೇಳ್ತಾರೆ, ಪಾಕಿಸ್ತಾನದ ಹಿಂದೂಗಳ ಬಗ್ಗೆ ಹೇಳ್ತಾರೆ, ನಮ್ಮ ದೇಶದ ಹಿಂದೂಗಳ ಜನಸಂಖ್ಯೆ ಒಗ್ಗಟ್ಟಿನ ಬಗ್ಗೆ ಹೇಳ್ತಾರೆ. ಸಿಟಿ ರವಿ ಅವರಿಗೆ ವಿಧಾನ ಪರಿಷತ್ನಲ್ಲಿ ಒಬ್ಬ ಹೆಣ್ಣು ಮಗಳಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೆಸರಿನಲ್ಲೇ ಲಕ್ಷ್ಮಿಯನ್ನು ಹೊಂದಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅವರನ್ನ ಯಾವ ರೀತಿ ಟೀಕೆ ಮಾಡಿದ್ರು, ಯಾವ್ಯಾವ ರೀತಿ ಅಂಬೇಡ್ಕರ್ ಫೋಟೋ ಇಟ್ಕೊಂಡು ಅವರನ್ನ ಏನೋ ಯಾವ್ಯಾವ ವಿಚಾರಗಳನ್ನ ಮಾತಾಡಿದ್ರು, ಏನೇನು ರಾದ್ಧಾಂತ ಮಾಡಿದ್ರು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇವ್ರ ಮೇಲೆ ಹೇಳಿದ್ರು, ಇವ್ರು ಅವ್ರ ಮೇಲೆ ಹೇಳಿದ್ರು. ಇವ್ರು ನಿಜವಾದಂತಹ ಹಿಂದೂ, ನಾನು ಹಿಂದುತ್ವವಾದಿ, ಸನಾತನ ಧರ್ಮ ಒಗ್ಗಟ್ಟಾಗಬೇಕು ಅನ್ನೋದಿದ್ರೆ ಇವ್ರು ಏನ್ ಮಾಡಬೇಕಾಗಿತ್ತು? ಆ ಸಮಯದಲ್ಲಿ ಅವರು ಹಿಂದೂ, ನಾನು ಹಿಂದೂ ಅಂತೇಳಿ ಅವ್ರನ್ನ ಒಗ್ಗೂಡಿಸುವಂತ ಕೆಲಸ ಮಾಡಬೇಕಾಗಿತ್ತು, ಸಮಾಧಾನ ಮಾಡುವಂತ ಕೆಲಸ ಮಾಡಬೇಕಾಗಿತ್ತು. ಕೊನೆಯ ಪಕ್ಷ ಕ್ಷಮೆಯ ಬಹಿರಂಗವಾಗಿ ಕ್ಷಮೆಯಾದ್ರೂ ಕೇಳಿ ಅಲ್ಲಿ ಸರಿ ಮಾಡಬೇಕಾಗಿತ್ತು.
ನಾವು ಸನಾತನ ಧರ್ಮದ ಭಾಗ ಅನ್ನೋದನ್ನ ಗಟ್ಟಿಯಾಗಿ ಮನನ ಮಾಡಿಕೊಂಡು ಆ ಸನಾತನ ಧರ್ಮದ ಪರಂಪರೆಗೆ ಅನುಗುಣವಾಗಿಯೇ ಹಿಂದೂ ಸಮಾಜವನ್ನು ಸಂಘಟಿಸತಕ್ಕಂಥ ಹೊಣೆಗಾರಿಕೆ ನಮ್ದಿದೆ ಅನ್ನೋದನ್ನ ಮರಿದೇ ಇರೋದು ಕಾಲದ ಅವಶ್ಯಕತೆ. ಕಾಲದ ಅವಶ್ಯಕತೆ ಏನು ಅಂದ್ರೆ, ಹೇಗಾದ್ರೂ ಕೊಲ್ಲು ಹೇಗಾದ್ರೂ ಗೆಲ್ಲು ಅನ್ನೋರ ನಡುವೆ ನಾವು ಉಳಿಬೇಕಾಗಿದೆ. ಹೇಗಾದ್ರೂ ಕೊಲ್ಲು ಅನ್ನೋದು ನಮ್ಮ ನೀತಿ ಅಲ್ಲ, ಹೇಗಾದ್ರೂ ಗೆಲ್ಲು ಅನ್ನೋದು ನಮ್ಮ ನೀತಿ ಅಲ್ಲ. ಆದ್ರೆ ಹೇಗಾದ್ರೂ ಕೊಲ್ಲು ಹೇಗಾದ್ರೂ ಗೆಲ್ಲು ಅನ್ನೋರ ನಡುವೆ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯನ್ನು ಉಳಿಸ್ಕೊಳ್ಬೇಕು ಅಂತ ಹೇಳಿದ್ರೆ ನಾವು ಸಂಖ್ಯಾತ್ಮಕವಾಗಿಯೂ ಗುಣಾತ್ಮಕವಾಗಿ ಬಲಾಢ್ಯರಾಗಬೇಕಾಗುತ್ತೆ. ಬರೀ ಗುಣಾತ್ಮಕವಾಗಿ ಮಾತ್ರ ಉಳ್ಕೊಂಡ್ರೆ, ಸಂಖ್ಯಾತ್ಮಕವಾಗಿ ಕಳೆದು ಹೋದ್ರೆ ಪರಿಣಾಮ ಏನಾಗುತ್ತೆ ಅನ್ನೋದನ್ನ ನಾವು ನಮ್ಮದೇ ದೇಶದ ಭಾಗವಾಗಿದ್ದಂತ ಇವತ್ತು ಸನಾತನ ಸಂಸ್ಕೃತಿಯ ಗುರುತೇ ಇಲ್ಲದೆ ನಾಶವಾಗಿರ್ತಕ್ಕಂಥ ಗಾಂಧಾರದಲ್ಲಿ ನಾವು ನೋಡಿದ್ದೇವೆ. ನಾವು ಯಾವಾಗ ನಿತ್ಯ ಸ್ಮರಣೆ ಮಾಡ್ತಕ್ಕಂಥ ಸಿಂಧು ಅದನ್ನು ಕತ್ತರಿಸಿ ಪಾಕಿಸ್ತಾನ ಮಾಡಿ ಅಲ್ಲಿ ಅಳಿಸಾಕಿದ್ದನ್ನು ಕೂಡ ನಾವು ಕಂಡಿದ್ದೇವೆ.
ಕಳೆದ ವಾರ ಬ್ಯಾಂಡೇಜ್ ಕಟ್ಕೊಂಡು ಸಿಕ್ಕಾಪಟ್ಟಿಯಲ್ಲಿ ಸುದ್ದಿಲಿದ್ದಂತಹ ಸಿಟಿ ರವಿ ಅವರು ಹೇಳ್ತಾರೆ ಒಂದು ಸಾರ್ವಜನಿಕ ಸಭೆಯಲ್ಲಿ, ಸನಾತನ ಹಿಂದೂ ಧರ್ಮ ಉಳಿಬೇಕು ಅಂದ್ರೆ ನಾವು ಹಿಂದೂಗಳೆಲ್ಲ ಒಗ್ಗಟ್ಟಾಗ್ಬೇಕಂತೆ, ಸಂಖ್ಯೆಯಲ್ಲಿ ಹೆಚ್ಚಾಗ್ಬೇಕಂತೆ, ನಾವು ಒಗ್ಗಟ್ಟಾಗ್ಬೇಕಂತೆ, ಬಲಿಷ್ಠ ಆಗ್ಬೇಕಂತೆ. ಅವರು ಮುಂದುವರೆದು ಹೇಳ್ತಾರೆ, ಬಾಂಗ್ಲಾದೇಶದ ಹಿಂದೂಗಳ ಬಗ್ಗೆ ಹೇಳ್ತಾರೆ, ಪಾಕಿಸ್ತಾನದ ಹಿಂದೂಗಳ ಬಗ್ಗೆ ಹೇಳ್ತಾರೆ, ನಮ್ಮ ದೇಶದ ಹಿಂದೂಗಳ ಜನಸಂಖ್ಯೆ ಒಗ್ಗಟ್ಟಿನ ಬಗ್ಗೆ ಹೇಳ್ತಾರೆ. ಸಿಟಿ ರವಿ ಅವರಿಗೆ ವಿಧಾನ ಪರಿಷತ್ನಲ್ಲಿ ಒಬ್ಬ ಹೆಣ್ಣು ಮಗಳಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೆಸರಿನಲ್ಲೇ ಲಕ್ಷ್ಮಿಯನ್ನು ಹೊಂದಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅವರನ್ನ ಯಾವ ರೀತಿ ಟೀಕೆ ಮಾಡಿದ್ರು, ಯಾವ್ಯಾವ ರೀತಿ ಅಂಬೇಡ್ಕರ್ ಫೋಟೋ ಇಟ್ಕೊಂಡು ಅವರನ್ನ ಏನೋ ಯಾವ್ಯಾವ ವಿಚಾರಗಳನ್ನ ಮಾತಾಡಿದ್ರು, ಏನೇನ್ ರಾದ್ಧಾಂತ ಮಾಡಿದ್ರು? ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇವ್ರ ಮೇಲೆ ಹೇಳಿದ್ರು, ಇವ್ರು ಅವ್ರ ಮೇಲೆ ಹೇಳಿದ್ರು. ಇವ್ರು ನಿಜವಾದಂತಹ ಹಿಂದೂ, ನಾನು ಹಿಂದುತ್ವವಾದಿ, ಸನಾತನ ಧರ್ಮ ಒಗ್ಗಟ್ಟಾಗಬೇಕು ಅನ್ನೋದಿದ್ರೆ ಇವ್ರು ಏನ್ ಮಾಡ್ಬೇಕಾಗಿತ್ತು? ಆ ಸಮಯದಲ್ಲಿ ಅವರು ಹಿಂದೂ, ನಾನು ಹಿಂದೂ ಅಂತೇಳಿ ಅವ್ರನ್ನ ಒಗ್ಗೂಡಿಸುವಂತ ಕೆಲಸ ಮಾಡ್ಬೇಕಾಗಿತ್ತು, ಸಮಾಧಾನ ಮಾಡುವಂತ ಕೆಲಸ ಮಾಡ್ಬೇಕಾಗಿತ್ತು. ಕೊನೆಯ ಪಕ್ಷ ಕ್ಷಮೆಯ, ಬಹಿರಂಗವಾಗಿ ಕ್ಷಮೆಯಾದ್ರೂ ಕೇಳಿ ಅಲ್ಲಿ ಸರಿ ಮಾಡ್ಬೇಕಾಗಿತ್ತು. ಆ ಕೆಲಸ ನೀವು ಮಾಡ್ತಾ ಇಲ್ವಲ್ಲ. ನಿಮಗೆ ರಾಜಕೀಯವಾಗಿ ಲಾಭ ಬೇಕು ಅಂದಾಗ ನೀವು ಇದನ್ನ ತಗೊಂಡ್ಬರ್ತೀರಿ. ಇಲ್ಲಿ ಓಟುಗೋಸ್ಕರವಾಗಿ ನೀವು ಕ್ರೋಢೀಕರಿಸಬೇಕು ಅಂತಂದಾಗ ಹಿಂದೂ ಧರ್ಮವನ್ನ ಬಳಸ್ಕೊಳ್ತೀರಿ. ಇಲ್ಲಿ ರಾಜಕೀಯ ಪಕ್ಷನೂ ಬೇಕು, ಇಲ್ಲಿ ಹಿಂದೂ ಧರ್ಮನೂ ಬೇಕು. ಇದು ಯಾವ ನ್ಯಾಯ? ಹಾಗಾದ್ರೆ ಹಿಂದೂ ಧರ್ಮ ಏನು ಪುಕ್ಸಟ್ಟೆ ಸಿಕ್ಕಿದ್ಯಾ ನಿಮ್ಗೆಲ್ಲಾನು, ಯಾವ ರೀತಿ ಬೇಕಾದ್ರೂ ಬಳಸ್ಕೊಳ್ಳೋದಕ್ಕೆ? ಸಿಟಿ ರವಿಯವರು, ನಾವು ಮೊದಲಿಂದಲೂ ನೋಡ್ಕೊಳ್ತಾ ಬರ್ತಾ ಇದೀವಿ, ಹಿಂದುತ್ವವಾದಿ ಹಿಂದುತ್ವವಾದಿ ಅಂತಿರಲ್ಲ, ಒಂದು ಧರ್ಮವನ್ನ ಬಳಸ್ಕೊಂಡು ಓಟಿಗೋಸ್ಕರ ಬಳಸ್ಕೊಳ್ತಾ ಇದ್ರಲ್ಲ, ನಿಮಗೆ ನೀವೇ ಯೋಚನೆ ಮಾಡಿ, ನಿಮಗೆ ನೀವೇ ಯೋಚನೆ ಮಾಡಿ. ಏನು ಚಿಕ್ಕಮಗಳೂರಿನ ಬಂದ್ ಆಯ್ತಲ್ಲ, ಬಂದ್ ಆಗಿದ್ದ ದಿವಸ ಅಲ್ಲಿ ಒಬ್ರು ಬಂದ್ ಮಾಡ್ಲಿಲ್ಲ. ಯಾರು? ಒಬ್ಬ ಹಾರ್ಡ್ವೇರ್ ಶಾಪ್ನವ್ರು ಬಂದ್ ಮಾಡಿಲ್ಲ. ಅವರನ್ನ ಯಾವ ರೀತಿ ನೀವು ಟ್ರೀಟ್ ಮಾಡಿದ್ರಿ ನಿಮ್ಮ ಬೆಂಬಲಿಗರು? ಅವರನ್ನ ಹಿಂದೂ ಅಲ್ವಾ ಅಂತ ಕೇಳಿದ್ರಲ್ಲ ನೀವು, ಅವರು ಹಿಂದೂ ಅಲ್ವಾ? ಆ ಹಾರ್ಡ್ವೇರ್ನ ಮಾಲೀಕ ಹಿಂದೂ ಆಗಿರ್ಲಿಲ್ವಾ? ನಾನು ಏನೋ ದೇವಿರಮ್ಮನ ದೇವಸ್ಥಾನ ಬೆಟ್ಟದಲ್ಲಿ ದೇವಸ್ಥಾನ ಕಟ್ಟಿದ್ದೀನಿ ಅಂತ ಹೇಳಿದ್ರು ಸಹ ಅವ್ರ ಮೇಲೆ ದೌರ್ಜನ್ಯ ಮಾಡ್ತೀರಿ. ಅಂದ್ರೆ ನಿಮ್ಗೆ ಇಷ್ಟ ಬಂದಾಗೆ ಹಿಂದುತ್ವವನ್ನ ನೀವು ಬಳಸ್ಕೊಳ್ತೀರಿ, ಹಿಂದೂ ಧರ್ಮವನ್ನ ಬಳಸ್ಕೊಳ್ತೀರಿ ಅಂತ ಆಯ್ತು. ಸಿಟಿ ರವಿ ಅವರು ಇನ್ನು ಮುಂದಾದ್ರೂ ಧರ್ಮವನ್ನ ಸಂಘಟನೆ ಮಾಡ್ತೀನಿ ಅನ್ನೋದು ಮನಸ್ಸಿದ್ರೆ ದಯಮಾಡಿ ರಾಜಕೀಯ ಬಿಟ್ಟು ಹೊರಗಡೆ ಬನ್ನಿ. ರಾಜಕೀಯ ಬಿಟ್ಟು ಹೊರಗಡೆ ಬಂದು ಧರ್ಮದ ಸಂರಕ್ಷಣೆ ಮಾಡಿ, ಧರ್ಮದ ಸಂಘಟನೆ ಮಾಡಿ. ನಿಮಗೆ ರಾಜಕೀಯನೂ ಬೇಕು, ಓಟೂ ಬೇಕು, ಧರ್ಮನೂ ಬೇಕು. ಇಲ್ಲಿ ಹೆಣ್ಣು ಮಕ್ಕಳನ್ನ ಅವರು ಹಿಂದೂ ಅಂತ ಗೊತ್ತಿದ್ರು ಸಹ ಅವ್ರ ಮೇಲೆ ಟಾರ್ಗೆಟ್ ಮಾಡ್ಕೊಂಡು ನನಗೆ ಹಲ್ಲೆ ಮಾಡಿಬಿಟ್ರು, ನನ್ನ ಪಟ್ಟಿ ಕಟ್ಕೊಂಡು ಏನೆಲ್ಲ ರಾದ್ಧಾಂತ ಮಾಡಿ ಇವತ್ತಿಗೂ ಸಹ ಸಭಾಪತಿಗಳನ್ನ ಭೇಟಿ ಮಾಡಿ ಏನೆಲ್ಲ ಮಾಡ್ತಾ ಇದ್ದೀರಿ? ಇದನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಸಿಟಿ ರವಿ ಅವರು. ನಾನು ಒಬ್ಬ ಹಿಂದೂ, ಲಕ್ಷ್ಮೀ ಹೆಬ್ಬಾಳ್ಕರ್ ಹಿಂದೂ, ಹಾರ್ಡ್ವೇರ್ ಶಾಪ್ನವನು ಹಿಂದೂ ಅಂತೇಳಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಯಾವುದನ್ನೂ ಅರ್ಥ ಮಾಡ್ಕೊಳ್ಳೋದ ಸಿಟಿ ರವಿ ಸುಮ್ಮನೆ ವೇದಿಕೆ ಮೇಲೆ ಮೈಕ್ ಸಿಕ್ತು ಅಂತ ಮಾತನಾಡೋದಲ್ಲ. ಬೇರೆ ಧರ್ಮಗಳು ಯಾಕೆ ಬಲಿಷ್ಠ ಆಗಿದಾವೆ, ಬೇರೆ ಧರ್ಮಗಳು ಯಾಕೆ ಬಲಿಷ್ಠ ಆಗಿ ಇವತ್ತು ಆ ಧರ್ಮಗಳನ್ನ ಯಾರು ಶೇಕ್ ಮಾಡಕ್ ಆಗ್ತಾ ಇಲ್ಲ ಅಂತಂದ್ರೆ, ಆ ಧರ್ಮಗಳು ಯಾರು ಸಹ ರಾಜಕೀಯವಾಗಿ ಧರ್ಮವನ್ನ ಬಳಸ್ಕೊಳ್ತಿಲ್ಲ, ಧರ್ಮವನ್ನ ರಾಜಕೀಯ ಓಟಿಗೋಸ್ಕರ ಬಳಸ್ಕೊಳ್ತಾ ಇಲ್ಲ. ಇದು ಆ ಧರ್ಮಗಳ ಬಲಿಷ್ಠತೆಗೆ ಕಾರಣ ಆಗಿದೆ. ನೀವು ಮಾಡ್ತಾ ಇರುವುದೇನು? 80% ಇರುವಂತಹ ಹಿಂದೂಗಳನ್ನ ನೀವು ವೋಟ್ ಬ್ಯಾಂಕ್ ಆಗಿ ಟರ್ನ್ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ನಾಟಕ ಮಾಡ್ತಾ ಇದ್ರಿ, ಏನೆಲ್ಲ ಆಟ ಆಗ್ತಾ ಇದ್ರಿ? ನಿಜಕ್ಕೂ ನೀವು ಹಿಂದೂವಾದಿ ಆಗಿದ್ರೆ, ಹಿಂದೂ ಧರ್ಮವನ್ನ ಬಲಿಷ್ಠಗೊಳಿಸ್ಬೇಕು ಅನ್ನೋದಾದ್ರೆ ರಾಜಕೀಯ ಬಿಟ್ಟು ಹೊರಗಡೆ ಬನ್ನಿ.
ರಾಜಕೀಯ ಬಿಟ್ಟು ಹೊರಗಡೆ ಬಂದು ಹಿಂದೂ ಧರ್ಮವನ್ನ ಬಲಿಷ್ಠಗೊಳಿಸಿ. ನೀವು ರಾಜಕೀಯನೂ ಬೇಕು, ಹಿಂದೂ ಧರ್ಮನೂ ಬೇಕು, ಹಿಂದೂ ಧರ್ಮವನ್ನ ಓಟಿಗಾಗಿ ಬಳಸ್ಕೊಳ್ಬೇಕು ಅನ್ನೋದಾದ್ರೆ ಈ ರೀತಿಯಾದಂತಹ ದ್ವಂದ್ವ ನೀತಿಗಳನ್ನ ಬಿಟ್ಬಿಡ್ರಿ, ಡಬಲ್ ಗೇಮ್ಗಳನ್ನ ಬಿಟ್ಬಿಡ್ರಿ. ಯಾಕಂದ್ರೆ ಒಬ್ಬ ಹಿಂದೂ ವ್ಯಕ್ತಿ ಆಗಿ ನಾನು ನಿಮ್ಮ ನಡೆಗಳನ್ನ ಖಂಡಿಸ್ತೇನೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಸದನದಲ್ಲಿ ನೀವು ಏನೇನು ಹೇಳಿದ್ರಲ್ಲ, ರಾಹುಲ್ ಗಾಂಧಿಯನ್ನ ಡ್ರಗ್ ಅಡಿಕ್ಟ್ ಅಂತ ಹೇಳ್ತೀರಿ, ಅಂಬೇಡ್ಕರ್ ಫೋಟೋ ಇಟ್ಕೊಂಡು ಡ್ರಗ್ ಅಡಿಕ್ಟ್ ಅಂತ ಹೇಳ್ತೀರಿ. ಅವರು ನಿಮಗೆ ಆಕ್ಸಿಡೆಂಟ್ ಮಾಡಿರೋದ್ರಿಂದ ನಿಮ್ಮನ್ನು ಕೊಲೆಗಾರ ಅಂತಾರೆ, ಅದಾದ ನಂತರ ಪದವನ್ನ ಬಳಸಿದ್ರಿ ಅಂತ ಹೇಳ್ತಾ ಇದ್ದಾರೆ. ಇವೆಲ್ಲ ಏನ್ರಿ? ಒಬ್ಬ ಹಿಂದೂ ಹೆಣ್ಮಗಳ ಮೇಲೆ ಮಾತಾಡ್ತೀರಿ, ಅವರು ನಿಮ್ ಬಗ್ಗೆ ಮಾತಾಡ್ತೀರಿ. ಧರ್ಮ ಏನು ಪುಕ್ಸಟ್ಟೆ ಸಿಕ್ಬಿಟ್ಟಿದ್ಯಾ ನಿಮಗೆ? ಹಿಂದೂ ಧರ್ಮ ಪುಕ್ಸಟ್ಟೆ ಸಿಕ್ಕಿದ್ಯಾ ನಿಮಗೆ? ಏನೆಲ್ಲ ಬದಲಾವಣೆಗಳು, ಏನೆಲ್ಲ ಡ್ರಾಮಾಗಳು ಆಡ್ತಾ ಇದ್ದೀರಿ ಅಂದ್ರೆ ಯಾಕೆ ಹಿಂದೂ ಧರ್ಮ ಇನ್ನೂ ಸಹ ಬಲಿಷ್ಠ ಆಗ್ತಾ ಇಲ್ಲ ಅನ್ನೋದಕ್ಕೆ ಇಂತಹ ಮಾತುಗಳು, ಇಂತಹ ದ್ವಂದ್ವ ನೀತಿಗಳೇ ಕಾರಣ ಆಗಿದೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ನಾವು ಸನಾತನ ಧರ್ಮದ ಭಾಗ ಅನ್ನೋದನ್ನ ಗಟ್ಟಿಯಾಗಿ ಮನನ ಮಾಡಿಕೊಂಡು ಆ ಸನಾತನ ಧರ್ಮದ ಪರಂಪರೆಗೆ ಅನುಗುಣವಾಗಿಯೇ ಹಿಂದೂ ಸಮಾಜವನ್ನು ಸಂಘಟಿಸತಕ್ಕಂಥ ಹೊಣೆಗಾರಿಕೆ ನಮ್ದಿದೆ ಅನ್ನೋದನ್ನ ಮರಿದೇ ಇರೋದು ಕಾಲದ ಅವಶ್ಯಕತೆ. ಕಾಲದ ಅವಶ್ಯಕತೆ ಏನು ಅಂದ್ರೆ, ಹೇಗಾದ್ರೂ ಕೊಲ್ಲು ಹೇಗಾದ್ರೂ ಗೆಲ್ಲು ಅನ್ನೋರ ನಡುವೆ ನಾವು ಉಳಿಬೇಕಾಗಿದೆ. ಹೇಗಾದ್ರೂ ಕೊಲ್ಲು ಅನ್ನೋದು ನಮ್ಮ ನೀತಿ ಅಲ್ಲ, ಹೇಗಾದ್ರೂ ಗೆಲ್ಲು ಅನ್ನೋದು ನಮ್ಮ ನೀತಿ ಅಲ್ಲ. ಆದ್ರೆ ಹೇಗಾದ್ರೂ ಕೊಲ್ಲು ಹೇಗಾದ್ರೂ ಗೆಲ್ಲು ಅನ್ನೋರ ನಡುವೆ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯನ್ನು ಉಳಿಸ್ಕೊಳ್ಬೇಕು ಅಂತ ಹೇಳಿದ್ರೆ ನಾವು ಸಂಖ್ಯಾತ್ಮಕವಾಗಿ ಗುಣಾತ್ಮಕವಾಗಿ ಬಲಾಢ್ಯರಾಗಬೇಕಾಗುತ್ತೆ. ಬರೀ ಗುಣಾತ್ಮಕವಾಗಿ ಮಾತ್ರ ಉಳ್ಕೊಂಡ್ರೆ, ಸಂಖ್ಯಾತ್ಮಕವಾಗಿ ಕಳೆದು ಹೋದ್ರೆ ಪರಿಣಾಮ ಏನಾಗುತ್ತೆ ಅನ್ನೋದನ್ನ ನಾವು ನಮ್ಮದೇ ದೇಶದ ಭಾಗವಾಗಿದ್ದಂತ ಇವತ್ತು ಸನಾತನ ಸಂಸ್ಕೃತಿಯ ಗುರುತೇ ಇಲ್ಲದೆ ನಾಶವಾಗಿರ್ತಕ್ಕಂಥ ಗಾಂಧಾರದಲ್ಲಿ ನಾವು ನೋಡಿದ್ದೇವೆ.